ಮಕ್ಕಳೇ, ಧರ್ಮಬುದ್ಧಿ ಮತ್ತು ಪಾಪಬುದ್ಧಿ ಎಂಬ ಇಬ್ಬರು ಗೆಳೆಯರು ಒಂದು ಊರಿನಲ್ಲಿ ವಾಸ ಮಾಡುತ್ತಾ ಇದ್ದರು. ಧರ್ಮಬುದ್ಧಿ ಅವನ ಹೆಸರು ಹೇಳುವ ಹಾಗೆ ಅವನು ಒಳ್ಳೆಯ ಸಜ್ಜನ, ಬೇರೆಯವರಿಗೆ ಮೋಸ ಮಾಡುವವನಲ್ಲ, ಅನ್ಯಾಯವನ್ನು ಸಹಿಸುವವನಲ್ಲ. ಆದರೆ ದುಷ್ಟಬುದ್ಧಿ ಹೆಸರು ಹೇಳುವ ಹಾಗೆ ಅವನಿಗೆ ಅಸೂಯೆ, ಬೇರೆಯವರ ಒಳ್ಳೆಯ ಒಳ್ಳೆಯದನ್ನು ಸಹಿಸಲಾರ, ಕೆಟ್ಟವುಗಳನ್ನೇ ಆಲೋಚನೆ ಮಾಡತಕ್ಕಂಥವನು. ಆದರೆ ಇಬ್ಬರು ಅವರು ಗೆಳೆಯರು. ಒಂದು ಸಂದರ್ಭದಲ್ಲಿ ಅವರಿಬ್ಬರು ಎಲ್ಲೋ ಹೋಗ್ತಾ ಇದ್ದರು. ಹೋಗುವಾಗ ಒಂದು ಕಡೆಯಲ್ಲಿ ಧರ್ಮಬುದ್ಧಿಯ ಕಣ್ಣಿಗೆ ಸಾವಿರ ನಾಣ್ಯಗಳಿದ್ದಂತಹ ಒಂದು ಗಂಟು ಕಾಣುತ್ತದೆ. ಧರ್ಮಬುದ್ಧಿ ಹೋಗಿ ನೋಡುತ್ತಾನೆ, ಅಯ್ಯೋ, ಯಾರದಿರಬಹುದು ಈ ಗಂಟು? ಇಷ್ಟೆಲ್ಲ ನಾಣ್ಯಗಳು, ಸಾವಿರ ನಾಣ್ಯಗಳು ಇವೆ, ಬಂಗಾರದ ನಾಣ್ಯಗಳು, ಪಾಪ ಎಷ್ಟು ಕಷ್ಟವಾಯಿತೋ, ಎಲ್ಲಿದ್ದಾನೋ. ಆಗ ದುಷ್ಟಬುದ್ಧಿ ಅವನಿದ್ದಲ್ಲಿ ಹೋಗಿ ಹೇಳ್ತಾನೆ, ಏನೋ ನೀನು ಈ ರೀತಿ ಆಲೋಚನೆ ಮಾಡ್ತೀಯೇ? ಇದು ಸಮೀಪದಲ್ಲಿಯೇ ಇರುವಂತಹ ಮಾತೆ ಮಹಾದೇವಿ ನಮಗೆ ಒಳ್ಳೆಯದಾಗಲಿ ಎಂಬುದಾಗಿ ಕೊಟ್ಟಂತಹ ಆಶೀರ್ವಾದ ಇದು. ಹೀಗೆ ತಿಳಿದುಕೋ, ಇದನ್ನು ನಾವು ಉಪಯೋಗಿಸೋಣ ಅಂತ ಹೇಳಿ ಧರ್ಮಬುದ್ಧಿಯನ್ನು ನಂಬಿಸುತ್ತಾನೆ. ಹಾಗೆ ಅವರಿಬ್ಬರೂ ಅದನ್ನು ತೆಗೆದುಕೊಂಡು ಬರುತ್ತಿರುವಾಗ ದುಷ್ಟಬುದ್ಧಿ ಇದನ್ನು ಹೇಗೆ ತಾನು ಲಪಟಾಯಿಸಬೇಕು ಹೇಳತಕ್ಕಂಥ ಆಲೋಚನೆಯನ್ನೇ ಮಾಡ್ತಾ ಇರ್ತಾನೆ. ಆದರೆ ಅದನ್ನು ಹಾಗೆ ಕಸಿದುಕೊಳ್ಳುವುದಕ್ಕೆ ಆಗೋದಿಲ್ವಲ್ಲ, ಇಬ್ಬರೂ ಗೆಳೆಯರು. ಆಗ ಅವನು ಒಂದು ಆಲೋಚನೆಯನ್ನು ತನ್ನ ಗೆಳೆಯ ಧರ್ಮಬುದ್ಧಿಗೆ ಹೇಳುತ್ತಾನೆ. ನೋಡು ಗೆಳೆಯ, ಈ ಹಣವನ್ನು ನಾವು ಊರಿಗೆ ತೆಗೆದುಕೊಂಡು ಹೋದರೆ ಹಣಕ್ಕೆ ಹೆಣವೂ ಬಾಯಿ ಬಿಡುತ್ತದೆ ಎಂಬುದಾಗಿ ಹೇಳುತ್ತಾರೆ. ನಮ್ಮನ್ನು ಈ ಹಣದೊಂದಿಗೆ ಕಂಡರೆ ಎಲ್ಲರೂ ಆಸೆ ಬುರುಕರೆ, ಅವರೆಲ್ಲ ನಮ್ಮಲ್ಲಿ ಬಂದು ಈ ಹಣವನ್ನು ನಂತರ ನಾವು ಶ್ರೀಮಂತರೆಂದು ನಮ್ಮಲ್ಲಿ ಸಾಮಾನುಗಳನ್ನು ಕೇಳುತ್ತಲೇ ಇರುತ್ತಾರೆ. ಅದಕ್ಕಾಗಿ ನಾವೊಂದು ಆಲೋಚನೆ ಮಾಡೋಣ.
ಏನು ಆಲೋಚನೆ ಎಂಬುದಾಗಿ ಧರ್ಮಬುದ್ಧಿ ಕೇಳುತ್ತಾನೆ, ನಂಬಿಕೆಯಿಂದ ಕೇಳ್ತಾನೆ ಅವನ ಗೆಳೆಯನಲ್ಲಿ. ನೋಡು, ಈಗ ನಾವಿಬ್ಬರು ಎರಡು ನೂರು ಅಂದರೆ ಒಬ್ಬರು ಒಂದು ನೂರು, ನೀನು ಒಂದು ನೂರು, ನಾನು ಒಂದು ನೂರು ನಾಣ್ಯಗಳನ್ನು ತೆಗೆದುಕೊಂಡು ಉಳಿದ ನಾಣ್ಯಗಳನ್ನು ಇಲ್ಲಿಯೇ ಮರದ ಪೊಟರೆಯಲ್ಲಿ ಇಟ್ಟು ಹೋಗೋಣ. ನಮಗೆ ಬೇಕಾದಾಗ ಇಬ್ಬರೂ ಬಂದು ತೆಗೆದುಕೊಳ್ಳೋಣ ಎಂಬುದಾಗಿ ಹೇಳ್ತಾನೆ. ವಿಶ್ವಾಸದಿಂದ ಧರ್ಮಬುದ್ಧಿ ನಂಬಿ ಒನ್ನೂರು ಒಂದು ನೂರು ನಾಣ್ಯಗಳನ್ನು ಒಬ್ಬೊಬ್ಬರು ತೆಗೆದುಕೊಳ್ಳುತ್ತಾರೆ. ಹಾಗೆ ಮನೆಗೆ ಹೋಗ್ತಾರೆ. ಇನ್ನು ಕೆಲವು ದಿನ ಕಳೆದ ಮೇಲೆ ದುಷ್ಟಬುದ್ಧಿಯ ಎಲ್ಲ ಹಣ ಖರ್ಚಾಗಿರ್ತದೆ, ನಾಣ್ಯಗಳ ಬೆಲೆಯ ಸಾಮಾನುಗಳು ತಂದಾಗಿರ್ತದೆ. ಅವನು ಧರ್ಮಬುದ್ಧಿಗೆ ಹೋಗಿ ಹೇಳ್ತಾನೆ, ನೋಡ ಗೆಳೆಯ, ನನಗೆ ಎಲ್ಲ ಹಣ ಖರ್ಚಾಗಿ ಹೋಯಿತು, ಹಾಗಾಗಿ ನಾವಿಬ್ಬರೇ ಗೌಪ್ಯವಾಗಿ ಹೋಗಿ ಇನ್ನೂ ಸ್ವಲ್ಪ ಹಣವನ್ನು ತೆಗೆದುಕೊಂಡು ಬರೋಣ ಎಂಬುದಾಗಿ ಹೇಳ್ತಾನೆ. ನಾಣ್ಯವನ್ನು ತೆಗೆದುಕೊಂಡು ಬರೋಣ ಎಂಬುದಾಗಿ ಹೇಳ್ತಾನೆ. ಧರ್ಮಬುದ್ಧಿ, ಅಯ್ಯೋ ಗೆಳೆಯನಿಗೆ ಕಷ್ಟ ಉಂಟು, ತನಗೆ ಕಷ್ಟ ಇಲ್ಲದೇ ಇದ್ದರೂ ಆಯಿತು ಹೋಗೋಣ ಎಂಬುದಾಗಿ ಹೇಳಿ ಮತ್ತೆ ಹೋಗಿ ಅವರು ಇಬ್ಬರು ನೂರು ನೂರು ನಾಣ್ಯಗಳನ್ನು ಒಬ್ಬೊಬ್ಬರಿಗೆ ತೆಗೆದುಕೊಂಡು ಹಾಗೆ ಉಳಿದ ಆರುನೂರು ನಾಣ್ಯಗಳನ್ನು ಬಿಟ್ಟು ಬರ್ತಾರೆ. ಮನೆಗೆ ಬಂದ ನಂತರದಲ್ಲಿ ದುಷ್ಟಬುದ್ಧಿಯ ಆಸೆ ಇನ್ನೂ ಬೆಳೀತದೆ, ದುರಾಸೆ ಇನ್ನೂ ಬೆಳೀತದೆ. ಅವನು ಈಗ ನಾನು ತೆಗೆದುಕೊಳ್ಳುವುದಾದರೆ ನನಗೆ ಮುನ್ನೂರು ಮಾತ್ರ ಲಭ್ಯವಾಗುತ್ತದೆ, ಆದ್ದರಿಂದ ನನಗೆ ಆರುನೂರು ಬರುವ ಹಾಗೆ ನಾನು ಮಾಡಬೇಕು ಎಂಬುದಾಗಿ ಆಲೋಚಿಸಿ ಧರ್ಮಬುದ್ಧಿಗೆ ತಿಳಿಯದೆ ಹೋಗಿ ಆ ಮರದ ಪೊಟರೆಯಲ್ಲಿದ್ದಂತಹ ಗಂಟನ್ನು ತೆಗೆದುಕೊಂಡು ಬಂದು ತನ್ನ ಮನೆಯಲ್ಲಿ ಒಗೆದು ಇಟ್ಟುಕೊಳ್ಳುತ್ತಾನೆ. ನಂತರ ಹಾಗೆ ಅವನು ಧರ್ಮಬುದ್ಧಿಯ ಮನೆಗೆ ಹೋಗ್ತಾನೆ ಮತ್ತು ಹೇಳ್ತಾನೆ, ಗೆಳೆಯ, ತುಂಬ ಕಷ್ಟ ಉಂಟು ನನಗೆ, ನಮಗೆ ಹೋಗಿ ನಾಣ್ಯವನ್ನು ತೆಗೆದುಕೊಂಡು ಬರೋಣ ಎಂಬುದಾಗಿ ಹೇಳಿದಾಗ ಧರ್ಮಬುದ್ಧಿ ಆಗಲೂ ಕೂಡ ಇವನ ಮೇಲೆ ಸಂಶಯ ಮಾಡದೆ ಗೆಳೆಯನೆಂಬ ಭಾವನೆಯಿಂದ ಬರ್ತಾನೆ. ಬಂದು ಆ ಮರದ ಪೊಟರವನ್ನು ಪೊಟರೆಯನ್ನು ನೋಡಿದರೆ ಅದು ಖಾಲಿಯಾಗಿ ಇರ್ತದೆ. ಆಗ ದುಷ್ಟಬುದ್ಧಿ ಅದನ್ನು ನೋಡಿ ದೊಡ್ಡದಾಗಿ ಅಳುತ್ತಾನೆ, ಚೀರುತ್ತಾನೆ, ತಲೆ ಬಡಿದುಕೊಳ್ಳುತ್ತಾನೆ. ಅಯ್ಯೋ ಹೋಯಿತು ಹೋಯಿತು ನಮ್ಮ ಎಲ್ಲದೂ, ಓ ಇದು ಧರ್ಮಬುದ್ಧಿಯದೇ ಕೆಲಸ, ನಿನ್ನ ಕೆಲಸವೇ ಧರ್ಮಬುದ್ಧಿ, ಇದು ನನಗೇ ಮೋಸ ಮಾಡಿದೆಯಲ್ಲ, ಏನಾಗಿ ಹೋಯಿತು ಅಯ್ಯಯ್ಯೋ ಎಂಬುದಾಗಿ ಅವನು ಕೂಗಾಡ್ತಾನೆ. ಆಗ ಧರ್ಮಬುದ್ಧಿಗೆ ತನಗೆ ಗೆಳೆತನಕ್ಕೆ ದುಷ್ಟಬುದ್ಧಿ ಮಾಡಿದ ಮೋಸದ ಅರಿವು ಆಗ್ತದೆ. ಆಗ ಅವನು ಸಿಟ್ಟುಗೊಳ್ಳದೆ ಸಂಯಮದಿಂದ ಬರ್ತಾನೆ. ಬಂದಾಗ ದುಷ್ಟಬುದ್ಧಿ ಕೇಳುವುದಿಲ್ಲ, ಇಲ್ಲ ನಾನು ಬಿಡೋದಿಲ್ಲ ಇದನ್ನು, ನಿನ್ನದೇ ಕೆಲಸ, ನೀನು ಕದ್ದಿದ್ದೀಯೇ ಎಂದು ಹೇಳಿ ನಾನು ರಾಜನಿಗೆ ಹೇಳ್ತೇನೆ ಎಂಬುದಾಗಿ ಹೇಳಿ ರಾಜನಲ್ಲಿ ಬಂದು ದೂರು ಕೊಡ್ತಾನೆ. ಆಗ ರಾಜ ಏನು ದು ಧರ್ಮಬುದ್ಧಿ ತೆಗೆದುಕೊಂಡನೆ, ಹಾಗಿದ್ದರೆ ಅದರ ಪರೀಕ್ಷೆ ಮಾಡೋಣ, ಪರೀಕ್ಷೆ ಯಾವುದೂ ಬೇಡ ಎಂಬುದಾಗಿ ಆಗಲೇ ದುಷ್ಟಬುದ್ಧಿ ಒಂದು ಆಲೋಚನೆಯನ್ನು ಹೇಳ್ತಾನೆ. ನಮ್ಮೂರಲ್ಲಿ ಧರ್ಮದೇವತೆ ಇದೆ, ಅದರಲ್ಲೂ ವೃಕ್ಷ ದೇವಮಾ ವೃಕ್ಷದೇವತೆ, ಅಲ್ಲಿ ವೃಕ್ಷದೇವತೆಯನ್ನು ಕೇಳಿದರೆ ಅದು ಸರಿಯಾದ್ದನ್ನು ಹೇಳ್ತಾರೆ ಹೇಳುತ್ತಾಳೆ ಎಂಬುದಾಗಿ ಆ ರಾಜರನ್ನು ದುಷ್ಟಬುದ್ಧಿ ನಂಬಿಸುತ್ತಾನೆ. ರಾಜ ಒಪ್ಪಿಕೊಳ್ಳುತ್ತಾನೆ. ಮಾರುದಿನ ಮಾರನೇ ದಿನ ಆ ವೃಕ್ಷದಡಿಯಲ್ಲಿ ಹೋಗಬೇಕು, ಆ ವೃಕ್ಷ ದೇವತೆಯನ್ನು ಕೇಳಬೇಕು ಎಂಬುದಾಗಿ ತೀರ್ಮಾನಿಸಿದಾಗ ದುಷ್ಟಬುದ್ಧಿ ಮನೆಗೆ ಬಂದು ಹೊಂಚು ಹಾಕುತ್ತಾನೆ. ತನ್ನ ತಂದೆಗೆ ಹೇಳ್ತಾನೆ, ಅಪ್ಪ ನೋಡು, ನಾಳೆ ನನಗಾಗಿ ನೀನು ಒಂದು ಕೆಲಸವನ್ನು ಮಾಡಬೇಕು. ಈ ಆರುನೂರು ನಾಣ್ಯಗಳು ನಮಗೆ ಉಳಿಯಬೇಕು ಅಂತ ಆದರೆ ನೀನು ನಸುಕಿನಲ್ಲಿಯೇ ಹೋಗಿ ಆ ಮರದ ಪೊಟರೆಯಲ್ಲಿ ಕುಳಿತುಕೊಳ್ಳಬೇಕು, ನಂತರ ನಾನು ಹೇಳಿದ ಹಾಗೆ ಮಾಡು ಎಂಬುದಾಗಿ ಅವನಿಗೆ ಹೇಳ್ತಾನೆ. ಆದರೆ ಅಪ್ಪ ಒಪ್ಪದೇ ಇದ್ದಾಗ ಅವನಿಗೆ ಗದರಿಸ್ತಾನೆ, ಆರುನೂರು ನಾಣ್ಯಗಳು ಸಿಗುವುದಿಲ್ಲ, ನೀನು ಹೀಗೆ ಮಾಡಿದರೆ ಹೋಗಲೇಬೇಕು ಎಂಬುದಾಗಿ ಒತ್ತಾಯಿಸಿದಾಗ ಅಪ್ಪ ಹೋಗಿ ಮಾರನೇ ದಿನ ಬೆಳಗ್ಗೆ ನಸುಕಿನಲ್ಲಿ ಆ ಪೊಟರೆಯಲ್ಲಿ ಕುಳಿತುಕೊಳ್ಳುತ್ತಾನೆ. ನಂತರ ರಾಜ ಮತ್ತು ದುಷ್ಟಬುದ್ಧಿ, ಧರ್ಮಬುದ್ಧಿ, ಊರ ಪ್ರಮುಖರು ಅಲ್ಲಿ ಸೇರ್ತಾರೆ. ಆಗ ಅವರೆಲ್ಲರ ಎದುರಿನಲ್ಲಿ ದುಷ್ಟಬುದ್ಧಿ ಆ ವೃಕ್ಷ ದೇವತೆಯನ್ನು ಕೇಳ್ತಾನೆ, ಓ ವೃಕ್ಷದೇವತೆಯೇ, ನೋಡು, ನಮ್ಮ ಊರಿನಲ್ಲಿ ಈ ರೀತಿಯಾಗಿ ಕಳುವಾಗಿದೆ. ಮರದ ನಿನ್ನ ಪೊಟರೆಯಲ್ಲಿದ್ದಂತಹ ಹಣವನ್ನು, ನಾಣ್ಯಗಳನ್ನು ಯಾರೋ ತೆಗೆದಿದ್ದಾರೆ. ನಮ್ಮಿಬ್ಬರಲ್ಲಿ ಯಾರು ಎಂಬುದನ್ನು ಯಾವುದೇ ಸಂಕೋಚವಿಲ್ಲದೆ ಸ್ಪಷ್ಟವಾಗಿ ಈ ಜನರಲ್ಲಿ ನೀನು ಹೇಳುವಂಥವಳಾಗಬೇಕು, ಕಳ್ಳರು ನಮಗೆ ತಿಳಿಯಬೇಕು ಎಂಬುದಾಗಿ ಬೇಡಿಕೊಳ್ಳುತ್ತೇನೆ ಎಂಬುದಾಗಿ ಹೇಳ್ತಾನೆ. ಆಗ ಮರದ ಪೊಟರೆಯಲ್ಲಿ ಕುಳಿತಿದ್ದಂತಹ ದುಷ್ಟಬುದ್ಧಿಯ ತಂದೆ ಓ ಮಾನವರೇ, ಈ ಪೊಟರೆಯಲ್ಲಿದ್ದಂಥ ನಾಣ್ಯಗಳನ್ನು ಕದ್ದಂಥವನು ಧರ್ಮಬುದ್ಧಿ, ಅವನೇ ಕದ್ದಿದ್ದಾನೆ ಎಂಬುದಾಗಿ ಹೇಳ್ತಾನೆ. ಆಗ ಎಲ್ಲರಿಗೂ ಆಶ್ಚರ್ಯ ಆಗ್ತದೆ, ಧರ್ಮಬುದ್ಧಿ ಕದ್ದನೆ? ಆಗ ಧರ್ಮಬುದ್ಧಿ ಒಂದು ಆಲೋಚನೆಯನ್ನು ಮಾಡ್ತಾನೆ. ಸುತ್ತಮುತ್ತಲೆಲ್ಲ ಹೋಗಿ ಒಣಗಿದ ಹುಲ್ಲುಗಳನ್ನು ತಂದು ಆ ವೃಕ್ಷದ ಪೊಟರೆಯ ಬಾಯಿಯಲ್ಲಿ ತುಂಬುತ್ತಾನೆ ಮತ್ತು ಬೆಂಕಿಯನ್ನು ಹಾಕ್ತಾನೆ. ಆಗ ಬೆಂಕಿಯ ಉರಿಯನ್ನು ತಡೆಯಲಾರದೆ ದುಷ್ಟಬುದ್ಧಿಯ ತಂದೆ ಹೊರಗೆ ಬರ್ತಾನೆ, ಕೂಗಾಡುತ್ತಾನೆ, ಕೂದಲುಗಳು ಎಲ್ಲ ಸುಟ್ಟು ಹೋಗಿವೆ. ಆಗ ಅವನು ಇದ್ದ ಸಂಗತಿಯನ್ನು ಹೇಳಿದಾಗ ದುಷ್ಟಬುದ್ಧಿಯ ಆಲೋಚನೆ ಎಲ್ಲರಿಗೂ ತಿಳಿಯುತ್ತದೆ. ದುಷ್ಟಬುದ್ಧಿ ಮಹಾ ದುಷ್ಟಬುದ್ಧಿಯೇ ಆಗಿ ಜನರಲ್ಲಿ ಸ್ಥಾಪಿತನಾಗುತ್ತಾನೆ. ಇದು ಒಂದು ಕತೆ. ನಾವು ಕೆಟ್ಟದ್ದನ್ನು ಮಾಡಿದರೆ ಮುಂದೆ ನಮಗೆ ಕೆಟ್ಟದ್ದೇ ಆಗುತ್ತದೆ. ಒಳ್ಳೆಯ ಆಲೋಚನೆಯನ್ನು ಮಾಡಿ ಒಳ್ಳೆಯ ಕಾರ್ಯವನ್ನು ಮಾಡಿದರೆ ಮುಂದೆ ನಮಗೆ ಒಳ್ಳೆಯದೇ ಆಗುತ್ತದೆ. ದುಷ್ಟ ಆಲೋಚನೆ ಸರಿಯಲ್ಲ, ಮಿತ್ರದ್ರೋಹ ಸರಿಯಲ್ಲ ಎಂಬುದನ್ನು ಹೇಳ್ತಾ ವಿ ಎನ್ ಭಾಗವತ್, ಬರ್ಬಳ್ಳಿ.